Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾವು ಪಡೆಯುತ್ತಲೇ ಇದೆ ಚಿತ್ತಾಪುರದ ಪಥಸಂಚಲನದ ವಾರ್. ಹೈಕೋರ್ಟ್ ಆದೇಶದ ವಿರುದ್ಧ ಮೇಲ್ಮನವಿಗೆ ಕಾಂಗ್ರೆಸ್ ನಿರ್ಧಾರ ಮಾಡಿದೆ. ಬೆಂಗಳೂರಿನಲ್ಲಿ ಸಚಿವ Priyank Kharge ವಾಗ್ದಾಳಿ ಮಾಡಿದ್ದಾರೆ. ಎಸ್ Priyank Kharge ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾವು ಅನುಮತಿ ಕೊಡೋದಿಲ್ಲ ಅಂತ ಹೇಳಿಲ್ಲ, ಪಡೆಯರಿ ಅಂತ ಹೇಳಿದ್ದೇವೆ. ಅನುಮತಿಯನ್ನ ಪಡೆದುಕೊಳ್ಳೋದು ಬೇರೆ, ಕೊಡೋದು ಬೇರೆ. ಸೊ ಹೀಗಾಗಿ ಆರ್ ಎಸ್ ಎಸ್ನವರು ಬಿಜೆಪಿಯವರು ಏನೇನು ಬೈದಿದ್ದಾರೆ ಅಂತ ನಮಗೂ ಗೊತ್ತಿದೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಆರ್ ಎಸ್ ಎಸ್ನವರು ಖಂಡಿಸಿದ್ರ? ಬೆದರಿಕೆ ಹಾಕೋರಿಗೆ ಇವರೇ ಪ್ರೋತ್ಸಾಹವನ್ನ ಕೊಡ್ತಾರೆ, ಆಮೇಲೆ ಬಂದು ಶಾಂತಿ ದೂತರು ಅಂತ ಹೇಳ್ತಾರೆ. ಇದನ್ನ ನಾವೆಲ್ಲ ಒಪ್ಪಬೇಕಾ? ಇವರು ಸಂವಿಧಾನ ಮತ್ತು ಕೋರ್ಟ್ಗಿಂತ ದೊಡ್ಡವರಾಗಿದ್ದಾರಾ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ Priyank Kharge ಪ್ರಶ್ನೆ ಮಾಡಿದ್ದಾರೆ. ಆರ್ ಎಸ್ ಎಸ್ ಪಥಸಂಚಲನದ ವಿಚಾರದಲ್ಲಿ ಚಿತ್ತಾಪುರದಲ್ಲಿ ನವೆಂಬರ್ ಎರಡನೇ ತಾರೀಕು ಪಥಸಂಚಲನ ಮಾಡಲಿಕ್ಕೆ ಅಂತ ಹೇಳಿ ಮುಂದಾಗ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ಭೀಮ್ ಆರ್ಮಿ ಸೇರಿದಂತೆ ಅನೇಕ ಸಂಘಟನೆಗಳು ಕೂಡ ಪಥಸಂಚಲನದ ಕೌಂಟರ್ ಪಥಸಂಚಲನವನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಯಾರಿಗೆ ಪರ್ಮಿಷನ್ ಸಿಗುತ್ತೆ ಬಿಡುತ್ತೆ ನೋಡಬೇಕಾಗಿದೆ. ಬಟ್ ಪರ್ಮಿಷನ್ ಅಗತ್ಯ ಇಲ್ಲ ಅಂತ ಹೇಳಿ ನಿನ್ನೆ ಅಷ್ಟೇ ಕೋರ್ಟ್ ಆದೇಶ ಹೇಳಿದೆ. ಅದಾದ ನಂತರದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ನೋಡಬೇಕಾಗಿದೆ. ಈ ಕುರಿತಂತೆ Priyank Kharge ಏನು ಹೇಳಿದ್ದಾರೆ ನೋಡೋಣ.
ಅದನ್ನ ನಾವು ಅಪೀಲಿಗೆ ಹೋಗ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿ ಆಗ್ಲೇ ಹೇಳಿದ್ದಾರೆ. ಏನಿದೆ ವಾದ ಮಂಡಿಸ್ತೀವಿ, ಆದ್ರೆ ಸಾರಾಸಗಟವಾಗಿ ನೀವು ಎಲ್ಲರಿಗೂ ಗೌರ್ಮೆಂಟ್ ಪ್ರಾಪರ್ಟಿನಲ್ಲಿ ಅಲೌ ಮಾಡಿ ಅಂದ್ರೆ ಎಲ್ಲರಿಗೂ ಅವಕಾಶ ಇರ್ತದಲ್ಲ. ನಾವು ಯಾರಿಗೂ ಮಾಡಬೇಡ ಅಂತ ಇಲ್ಲ ಅಲ್ಲ, ಪರ್ಮಿಷನ್ ತಗೊಳ್ಳಿ ಅಂತ ಇದೀವಿ. ಆರ್ ಎಸ್ ಎಸ್ ಅವರು ಏನೇನು ಬೈದಿದ್ದಾರೆ ನನಗೆ ನಿಮ್ಗೆ ಗೊತ್ತಿದೆ, ನನಗಾಗಿರ್ಬೋದು ನಮ್ಮ ಕುಟುಂಬಕ್ಕಾಗಿರ್ಬೋದು. ಸಾಮಾಜಿಕ ಜಾಲತಾಣ ತೆಗೀರಿ, ಬಿಜೆಪಿ ಲೀಡರ್ಗಳು ನಮ್ಮ ಕುಟುಂಬದವ್ರ ಬಗ್ಗೆ ಇರ್ಬೋದು, ನನ್ನ ಸಾಮರ್ಥ್ಯದ ಬಗ್ಗೆ ಇರ್ಬೋದು, ವಿದ್ಯಾ ಅರ್ಹತೆ ಬಗ್ಗೆ ಇರ್ಬೋದು, ಅರ್ಹತೆ ಬಗ್ಗೆ ಇರ್ಬೋದು, ಏನೇನ್ ಏನೇನ್ ಯಾರ್ಯಾರು ಮಾತಾಡ್ತಾ ಇದಾರೆ ನಿಮ್ಗೆ ಗೊತ್ತಾ, ನೋಡ್ತಾನೆ ಇದ್ದೀರಲ್ಲ. ಇಷ್ಟೆಲ್ಲ ಆಗ್ಬಿಟ್ಟು ಒಬ್ರನ್ನ ಖಂಡಿಸಿದ್ರ ಆರ್ ಎಸ್ ಎಸ್ ದವನು ಯಾವನು ಬೈದಿದ್ದಾನೆ ಅವನಿಗೆ, ಅವನು ಖಂಡಿಸಿದ್ರ? ಕೋರ್ಟಲ್ಲಿ ಮ್ಯಾಟರ್ ಇದೆ, ನಾನು ಹೇಳಿದ್ದೀನಲ್ಲ ಅವತ್ತು, ಕೋರ್ಟಲ್ಲಿ ಏನ್ ಆದೇಶ ಕೊಡುತ್ತೆ ಅದನ್ನ ನಾವು ಪಾಲನೆ ಮಾಡ್ತೀವಿ. ವಾತಾವರಣ ಸರಿ ಇದ್ರೆ ಅವ್ರು ಕೊಡ್ಲಿ, ಪರ್ಮಿಷನ್ ಕೊಡ್ಲಿ ಕೋರ್ಟು. ವಾತಾವರಣ ಸರಿ ಇಲ್ಲ ಅಂದ್ರೆ ವಾತಾವರಣ ಸರಿ ಆದಾಗ ಮಾಡ್ಲಿ, ಯಾರು ಬೇಡ ಅಂದಿದ್ದಾರೆ? ಇವ್ರು ಕೋರ್ಟ್ಗಿಂತ ದೊಡ್ಡವ್ರು ಯಾವಾಗಾದ್ರು ಅಂತ ನನಗೆ, ಇವರು ಸಂವಿಧಾನಕ್ಕಿಂತ ದೊಡ್ಡವ್ರು ಯಾವಾಗಾದ್ರು, ಸರ್ಕಾರಕ್ಕಿಂತ ದೊಡ್ಡವ್ರು ಯಾವಾಗಾದ್ರು? ಬರೇ ಮಾಹಿತಿಗಾಗಿ ಅಂತ ಕೊಟ್ಟ ತಕ್ಷಣ ನಾವು ಎಲ್ಲಾನು ಬಿಡ್ಬೇಕಾ? ಅದನ್ನ ನಾವು ಅಪೀಲಿಗೆ ಹೋಗ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿ.
ಪಥಸಂಚಲನಕ್ಕೆ ಆರ್ ಎಸ್ ಎಸ್ನವರು ಅನುಮತಿಯನ್ನ ಕೇಳಬೇಕು, ಸೂಕ್ತ ಅನಿಸಿದ್ರೆ ಸರ್ಕಾರ ಅದನ್ನ ಅನುಮತಿಸುತ್ತೆ. ಬೆಂಗಳೂರಿನಲ್ಲಿ ಸಚಿವ Priyank Kharge ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಧಾರವಾಡ ಪೀಠದ ಅರ್ಜಿಯ ಬಗ್ಗೆ ಎಜಿ ಅವರಿಗೆ ಮಾಹಿತಿ ಇರಲಿಲ್ಲ, ಸ್ಥಳೀಯ ಅಧಿಕಾರಿಗಳ ಲೋಪ ಇದೆ, ಎಜಿ ಅವರಿಗೆ ಮಾಹಿತಿ ಇರಲಿಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಸಿಎಂ ಕೂಡ ಇದನ್ನೇ ಹೇಳಿದ್ದಾರೆ. ಇದು ಮಧ್ಯಂತರ ತಡೆ. ಬಿಜೆಪಿಯವರು ಸಂಭ್ರಮಿಸಿದ್ದಾರೆ, ಅವರ ಸಂಭ್ರಮದ ಪ್ರಕಾರ ಹತ್ತು ಬಾರಿ ಪಥಸಂಚಲನ ಮಾಡಬೇಕಾಗಿತ್ತು. ಇನ್ನು ಯಾಕೆ ಚಿತ್ತಾಪುರದಲ್ಲಿ ಪಥಸಂಚಲನ ಆಗಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಕೇಸರಿ ಪಡೆಗೆ ಸಚಿವ Priyank Kharge ಈ ಪ್ರಶ್ನೆಯನ್ನ ಎತ್ತಿದ್ದಾರೆ.
ಒಂದನೇದು ಎ ಜಿ ಅವರಿಗೆ ಇದು ಮಾಹಿತಿ ಇರ್ಲಿಲ್ಲ,
ಅಲ್ಲ ಸರ್, ಯಾಕಂದ್ರೆ ಸರಿಯಾದ ವಾದ ಮಾಡದೇ ಇರೋದಕ್ಕೆ ಇಂಟ್ರಿಮ್ ಆರ್ಡರ್ ಕೊಟ್ರು ಅಂತ.
ಇಲ್ಲಿ ವಾದನೆ ಹೋಗಿಲ್ಲ ಅಲ್ಲ. ನೋಡಿ, ಅದು ಮ್ಯಾಟರ್ ಲಿಸ್ಟ್ ಆಗಿದೆ ಅಂದ್ಬಿಟ್ಟು ಇಲ್ಲಿ ನಮ್ಮ ಗಮನಕ್ಕೆ ಬಂದಿರ್ಲಿಲ್ಲ. ಅಲ್ಲಿ ಸ್ಥಳೀಯ ಏನು ನಮ್ಮ ಅಧಿಕಾರಿಗಳು ಲೋಪ ಇದೆ ಇದರಲ್ಲಿ, ಅದನ್ನ we will see. ನಾನು ಲಾ ಮಿನಿಸ್ಟರ್ ಅವ್ರಿಗೆ ಮಾತಾಡಿ ಕೇಳ್ಕೊತೀನಿ ಏನಾಯ್ತು ಅಂತ. ಬಟ್ ಎ ಜಿ ಅವ್ರ ಗಮನಕ್ಕೆ ಇರ್ಲಿಲ್ಲ ಅಂತ ಎ ಜಿ ಅವರೇ ನಿನ್ನೆ ಫೋನ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹೇಳಿದ್ದಾರೆ, ನಮಗೂ ತಿಳಿಸಿದ್ದಾರೆ. Whatever it is, we will take action there. Local ಅಲ್ಲಿ ಏನು ತಗೋಬೇಕು. ಬಟ್ ಇದನ್ನ ಏನಿದೆ ನಾವು ವಾದವನ್ನ ನಾವು ಮಂಡ ನಾವು ಏನು ಅಪೀಲಿಗೆ ಹೋಗ್ಬೇಕು. We will go. Interim stay ಅಂದ್ರೆ ಏನು sir? What is the name? What does it mean? Interim stay. B J P B J P ಅವರು ಅವಾಗ್ಲೂ ಸಂಭ್ರಮಾಚರಣೆ ಮಾಡಿದ್ರಲ್ವಾ, ನೆನ್ಪಿದ್ಯಾ? ಇಷ್ಟೊತ್ತಿಗೆ ಅವ್ರು ಸಂಭ್ರಮಾಚರಣೆ ಮಾಡಿದ್ರೆ ಇಷ್ಟೊತ್ತಿಗೆ ಹತ್ತು ಸರಿ ಚಿತ್ತಾಪುರ್ನಲ್ಲಿ ನಡೆದಿರ್ಬೇಕಾಗಿತ್ತು. ಅವರಿಗೆ ಕಾನೂನಿನ ಅರಿವಿನೇ ಇಲ್ಲ ಅಲ್ಲ. ಅವ್ರಿಗೇನು ಸುಮ್ನೆ ಯಾರಾದ್ರೂ ಕೊಟ್ಬಿಟ್ರೆ ಸಾಕು, Priyank Kharge ಕಪಾಳ ಮೋಕ್ಷ, ಸರ್ಕಾರಕ್ಕೆ ಮುಖಭಂಗ, ಮತ್ ಮಾಡ್ಬೇಕು ಮಾಡ್ಬೇಕಾಗಿತ್ತಲ್ರಿ ಇಷ್ಟೊತ್ತಿಗೆ. ಇಷ್ಟೊತ್ತಿಗೆ ನಾಲ್ಕೈದು ಪಥಸಂಚಲನ ನಡಿಬೇಕಾಗಿತ್ತಲ್ಲ, ಯಾಕೆ ನಡೆದಿಲ್ಲ ಚಿತ್ತಾಪುರ್ನಲ್ಲಿ?